ಅವರಿಗೆ ಮುಳಬಾಗಿಲು ತಾಲೂಕು ಸಹಾಯಕ ನಿರ್ದೇಶಕಿಯಾದಂತಹ ಅನುರಾಧರವರಿಗೆ, ಮುಳಬಾಗಿಲು ತಾಲೂಕು ಪಶುವೈದ್ಯ ಇಲಾಖಾ ಅಧಿಕಾರಿಣಿಯಾದಂತಹ ಅನುರಾಧರವರಿಗೆ
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ,
ಗೆಲ್ಲೋ ತನಕ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಮುಳಬಾಗಿಲು ಪಶುವೈದ್ಯ ಇಲಾಖೆಯಲ್ಲಿ ಅಧಿಕಾರಿಯಾದಂತ ಅನುರಾಧ ಅವರಿಗೆ, ಅವರ ವಂಚನೆಗೆ, ಅವರ ಗುಣವರ್ತನೆಗೆ, ಅವರ ನಯ ವಂಚನೆಗೆ,
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಸಾರ್ವಜನಿಕರನ್ನು ವಂಚನೆ ಮಾಡಿ ಕೋಟ್ಯಾಧಿಪತಿಯಾಗಿರುವಂತ ಅನುರಾಧ ಅವರಿಗೆ,
ಧಿಕ್ಕಾರ ಧಿಕ್ಕಾರ,
ಅವರ ನಯ ವಂಚನೆಗೆ.
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಮುಳಬಾಗಿಲು ತಾಲೂಕು ಸಹಾಯಕ ನಿರ್ದೇಶಕಿಯಾಗಿ ಕಾರ್ಯನಿರ್ವಹಿಸುವ ಪಶುವೈದ್ಯ ಇಲಾಖಾ ಅಧಿಕಾರಿಣಿಯಾದ ಅನುರಾಧರವರಿಗೆ, ಅವರ ವರ್ತನೆಗೆ, ಅವರ ನಯವಂಚನೆತನಕ್ಕೆ, ಸಾರ್ವಜನಿಕರ ಹೆಸರೇಳಿ ವಂಚನೆ ಮಾಡಿರ್ತಕ್ಕಂಥ ಏಡಿ ಅನುರಾಧರವರಿಗೆ, ಗೋವುಗಳ ಅವರ ವರ್ತನೆಗೆ, ಅವರು ವರ್ತಿಸಿರ್ತಕ್ಕಂಥ ವರ್ತನೆಗೆ
ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ,
ಯಾರಿಗೆ ಧಿಕ್ಕಾರ,
ಧಿಕ್ಕಾರ,
ಯಾರಿಗೆ ಧಿಕ್ಕಾರ,
ಧಿಕ್ಕಾರ,
ಯಾರಿಗೆ ಧಿಕ್ಕಾರ?
ಕಟ್ಟಿರೋರು ನಾವೆಲ್ಲಿಗೋದ, ನಾವು ಕೂಲಿಯವರು ನಾವು ಕೇಳಯ್ಯ, ನಾವು ಕೂಲಿಯವರು ನಾವು ಅಲೆದಾಡಿ ಕಿರುಚಾಡಿ ಈ ರೀತಿ ಕಿರುಚಾಡಿ ನಾವು ಇವತ್ತಿನ ದಿವಸ ಹೋರಾಟಗಳು ಮಾಡ್ತೀವಿ ಅಂತ ಹೇಳಿದ್ರೆ, ಈ ಸರ್ಕಾರ ಈ ಸರ್ಕಾರ ಆಡಳಿತ ಅವಧಿಯಲ್ಲಿ ದೇವರ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳಿ ಇಂಥ ಕುರ್ಚಿಗಳನ್ನು ಅಲಂಕರಿಸಿರ್ತಕ್ಕಂಥ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು. ಯಾಕೆ ಅಂತ ಹೇಳಿದ್ರೆ, ಅದಕ್ಕೆ ಆದಂಥ ಸುತ್ತೋಲೆಗಳಿದ್ದರೆ ಸರ್ಕಾರ ಸುತ್ತೋಲೆಗಳು ಹೊರಡಿಸಿದೆ. ಇದು ಪರಿಶಿಷ್ಟ ಜಾತಿಗೆ ಮೀಸಲು ಮೀಸಲಿಟ್ಟಿರ್ತಕ್ಕಂಥ ಅನುದಾನ, ಇದು ಕುರುಬರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನ, ಇದು ಕುರುಬರಿಗೆ ಮೀಸಲಿರ್ತಕ್ಕಂಥ ಅನುದಾನ, ಇದು ಬ್ರಾಹ್ಮಣರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನ, ಇದು ಲಿಂಗಾಯತರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನ, ಇದು ಒಕ್ಕಲಿಗರಿಗೆ ಮೀಸಲಿಟ್ಟಿರ್ತಕ್ಕಂಥ ಅನುದಾನ ಎನ್ನುವಂಥ ಜಾತಿಯ ವಾರಗಳ ಆಧಾರದ ಮೇಲೆ ಅನುದಾನಗಳನ್ನು ನಿಗದಿಪಡಿಸಿರ್ತಕ್ಕಂಥ ಸರ್ಕಾರ. ಅಂತ ಸರ್ಕಾರ ಸುತ್ತೋಲೆಗಳನ್ನು ಮೈ ಮರೆತು ಆ ಸುತ್ತೋಲೆಗಳನ್ನು ಗಾಳಿಗೆ ತೋರಿ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಏನು ಪ್ರಮಾಣೀಕರಿಸಿ ಬಂದಿರತಕ್ಕಂಥ ಅಧಿಕಾರಿಗಳನ್ನೆಲ್ಲ ಬದಿಗೊತ್ತಿ ಸಾರ್ವಜನಿಕರನ್ನು ವಂಚನೆ ಮಾಡಿ ಸರ್ಕಾರಕ್ಕೆ ವಂಚನೆ ಮಾಡಿರ್ತಕ್ಕಂಥ ಈ ಲಪಕ ಅಧಿಕಾರಿಗಳನ್ನು ನಾವು ಏನು ಕರಿಬೇಕು? ವಂಚಕರಂತ ಕರಿಬೇಕಾ, ಇಲ್ಲ ನಯವಂಚಕರಂತ ಕರಿಬೇಕಾ, ಇಲ್ಲ ಹಗರಣಕೋರ ಅಂತ ಕರಿಬೇಕಾ, ಏನಂತ ಕರಿಬೇಕಂತೇಳಿ ಇವತ್ತಿನ ದಿವಸ ನಾವು ಈ ಒಂದು ಲಘು ಧರಣಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಲಘು ಧರಣಿ ಕಾರ್ಯಕ್ರಮ ಅಂತ ಹೇಳಿ ಏನಾದರೂ ಸಂಬಂಧಪಟ್ಟಂಥ ಈ ಪಶುವೈದ್ಯ ಇಲಾಖಾ ಅಧಿಕಾರಿಯಾದಂಥ ಉಪನಿರ್ದೇಶಕರು ಏನಾದರೂ ಬೇಕಾಬಿಟ್ಟಿಯಾಗಿ ನೋಡಿದ್ರೆ ಅಧಿಕಾರಿಗಳೇ, ಉಪನಿರ್ದೇಶಕರೇ, ನಿನ್ನ ವಿರುದ್ಧವಾಗಿ ನಮ್ಮ ಹೋರಾಟ ನಿರಂತರವಾಗಿದೆ. ಎರಡು ವರ್ಷಗಳ ಕಾಲದಿಂದ ನಾನು ಹೋರಾಟ ಮಾಡಿದ್ದೀನಿ. ಈ ಹೋರಾಟಕ್ಕೆ ಸಂಪೂರ್ಣವಾದ ಜಾಗ ಬಿಡಿ ಸರ್, ರಾಜ್ಯ ವ್ಯಾಪ್ತಿ ಹೋರಾಟವನ್ನು ಕೈಗೊಂಡಿದ್ದೇನೆ. ರಾಜ್ಯ ಮಟ್ಟದ ಅಧಿಕಾರಿಗಳು ನಮಗೆ ಭರವಸೆಯನ್ನು ಕೊಟ್ಟು ಭರವಸೆಯನ್ನು ನುಸುಳಿಕೊಂಡಿರ್ತಕ್ಕಂಥ ನಯವಂಚಕರು, ನಿರತರಾಗಿರ್ತಕ್ಕಂಥ ಎನ್ ಎಸ್ ಬಾಲಚಂದ್ರ ಜೊತೆಗೆ ಮಂಜುನಾಥ್ ಪಾಳೇಗಾರ್, ಪದ್ಮ ಎಂಬಂಥವರು ನಮಗೆ ಭರವಸೆಯನ್ನು ಕೊಟ್ಟು ಮುಳಬಾಗಿಲು ತಾಲೂಕು ಮಾತ್ರ ಅಲ್ಲ, ಕೋಲಾರ ಜಿಲ್ಲೆಗೆ ನಾವು ಪ್ರತ್ಯೇಕವಾದಂಥ ತಂಡವನ್ನು ನಾನು ರಚನೆ ಮಾಡಿ ಅವರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ ನಾನು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ಹೇಳ್ಬಿಟ್ಟು ನಮಗೆ ಭರವಸೆಯನ್ನು ಕೊಟ್ಟಿರ್ತಕ್ಕಂಥ ನಿರತರಾಗಿರ್ತಕ್ಕಂಥ ಎಕ್ಸೆಟ್ರಾ ಎಕ್ಸೆಟ್ರಾ ಅಧಿಕಾರಿಗಳು ನಮಗೆ ಭರವಸೆಯನ್ನು ಕೊಟ್ಟು ಹಗರಣ ಮಾಡಿರ್ತಕ್ಕಂಥ ಗೋವುಗಳ ಹೆಸರಲ್ಲಿ ಹಗರಣ ಮಾಡಿರ್ತಕ್ಕಂಥ ಅಧಿಕಾರಿಗಳೆಲ್ಲ ಇವತ್ತು ದಿವಸ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡಿದ್ದಾರೆ. ಫಾರಿನ್ ಸಮೆನ್ಸ್ ಸಮೆನು ಒಂದು ಸೆಮೆನ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಾರಾಟ ಮಾಡಿದ್ದಾರೆ. ಔಷಧೋಪಚಾರಗಳನ್ನು ಔಷಧಿಗಳನ್ನು ಮಾರಾಟ ಮಾಡಿದ್ದಾರೆ. ಸಂಬಂಧಪಟ್ಟಂಥ ತಾಲೂಕುವಾರು ಶಾಸಕರುಗಳು ಆಯ್ಕೆ ಮಾಡಿರ್ತಕ್ಕಂಥ ಆಯ್ಕೆ ಪಟ್ಟಿಯನ್ನು ಉಲ್ಲಂಘಿಸಿ ಅವರದೇ ಆದಂಥ ದರ್ಪಗಳನ್ನು ತೋರಿಸಿ ಅವರದೇ ಆದಂಥ ಪಟ್ಟಿಗಳನ್ನು ತಯಾರು ಮಾಡಿ ಪಶುಭಾಗ್ಯ ಯೋಜನೆಯ ಅನುದಾನಗಳನ್ನು ಕಬಳಿಸಿ ಅವರಿಗೆ ಮನ ಬಂದಂಥವ್ರಿಗೆ ನೀಡಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ಅಂಥದ್ದಕ್ಕೆ ಈಗ ಹಾಲಿ ಮಾತೃ ಇಲಾಖೆಯಿಂದ ಪಶುವೈದ್ಯ ಇಲಾಖೆಯಿಂದ ಬಿಟ್ಟು ಇವಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಮುಳಬಾಗಿಲು ತಾಲೂಕು ಇ ಒ ಸರ್ವೇಶ್ ಮುಳಬಾಗಿಲು ತಾಲೂಕಲ್ಲಿ ಸರ್ವನಾಶ ಮಾಡಿದ ಸರ್ವೇಶ್ ಅವ್ರಿಗೆ ಧಿಕ್ಕಾರ ಆಗ್ತದೆ. ಅವನ ಗುಣ ವರ್ತನೆಗೆ ಸರ್ವೇಶ್ ಯಾಕೆ ನಾ ತಪ್ಪು ಮಾಡಿದ್ರೆ ಆಗ್ರಪ್ಪ ಅವನಿಗೆ ಬರ್ರಿ ಅಂತ ಹೇಳ್ತೀರ? ಅಧಿಕಾರಿಗಳು ತಪ್ಪು ಮಾಡಿದ್ರೆ ನಿಮ್ಮನ್ನು ಕೇಳಬಾರ್ದೇನು? ಯಾಕೆ ಕೇಳಬಾರ್ದು ನಿಮ್ಮನ್ನು? ನಿಮ್ಮ ತಾತನ ಮನೆ ಸೊತ್ತ ಕೋಟ್ಯಾಂತರ ರೂಪಾಯಿ, ಸರ್ವೇಶ್ ಅವ್ರ ತಾತನ ಮನೆ ಸೊತ್ತ, ಅನುರಾಧರವ್ರ ಅವ್ರ ತಾತನ ಮನೆ ಸೊತ್ತ, ಅವ್ರ ಅಪ್ಪನ ಮನೆ ಸೊತ್ತ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡೋದಕ್ಕೆ, ಸಾರ್ವಜನಿಕರಿಗೆ ಬಂದಿರತಕ್ಕಂಥ ಹಣವನ್ನು ನೀವು ಸಾರ್ವಜನಿಕರಿಗೆ ಮೀಸಲಿಟ್ಟಿರ್ತಕ್ಕ ಹಣವನ್ನು ಕಬಳಿಸಲಿಕ್ಕೆ ನಿಮ್ಮ ಅಪ್ಪನ ಮನೆ ಸೊತ್ತುಗಳಲ್ಲ, ಸರ್ವೇಶ್ವರಪ್ಪರ ಅಪ್ಪನ ಮನೆ ಸೊತ್ತಲ್ಲ, ಅನುರಾಧರವರು ಅವ್ರ ತಾತನ ಮನೆ ಸೊತ್ತಲ್ಲ, ಅದು ನಮ್ಮ ದುಡ್ಡು, ನಮ್ಮ ತೆರಿಗೆ ಹಣವನ್ನು ನಿಮಗೆ ಮೀ ಸಂಬಳ ಕೊಡ್ತಾ ಇದ್ದಾರೆ. ನಿಮ್ಮ ಮಾಸಿಕ ಸಂಬಳವನ್ನು ಬಿಟ್ಟು ಇವತ್ತಿನ ದಿವಸ ಮುಳಬಾಗಿಲು ತಾಲೂಕು ಮಾತ್ರವಲ್ಲದೆ ಮುಳಬಾಗಿಲು, ಕೋಲಾರ, ಕೋಲಾರದಲ್ಲಿ ಸುಬಾನ್ ಸುಬಾನಿ ಅಂತ ನ್ಯಾಯವಂಚಕ ದೇವರ ಅರಸು ಕಾಲದಲ್ಲಿ ಕಟ್ಟಿರ್ತಕ್ಕಂಥ ಈ ಬಿಲ್ಡಿಂಗ್ ಅದನ್ನು ಕೆಡವಿ ಆತನ ಹಾಹಾಕಾರವಾದಂಥ ಬಂಗಲೆಗೆ ಅಳವಡಿಸ್ಕೊಂಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ಟೀ ಕುಡ್ ಯಾರು ಅವ್ರ ಅಪ್ಪನ ಮನೆ ಸುತ್ತ, ಸುಬಾನ್ ಅವ್ರ ಅಪ್ಪನ ಮನೆ ಸುತ್ತ. ಈಗ ಹಾಲಿ ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಏಡಿ ವಿಜೇಂದ್ರ ಪಾಟೀಲ್ ಅವರು ಸಹಕಾರ ನಗರದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತಾರು ಸೈಟ್ ಇದೆ ಇವರ ಅಪ್ಪಂದ. ಅವರ ಎಂಡು ಅವರ ಧರ್ಮಪತ್ನಿಯಾದಂಥ ವೀಣಾ ಮುಳಬಾಗಿಲಿನಲ್ಲಿ ಪಶುಭಾಗ್ಯ ಯೋಜನೆ ಎಲ್ಲ ಕಬಳಿಸ್ಬಿಟ್ಟಿದ್ದಾರೆ. ಅವ್ರ ತಾತನ ಮನೆ ಸೊತ್ತ ಅಂತ ಹೇಳ್ಬಿಟ್ಟು ಇವತ್ತಿನ ಸಹ ಅಧಿಕಾರಿಗಳನ್ನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನಾವು ಎರಡು ವರ್ಷಗಳ ಕಾಲದಿಂದ ನಿರಂತರವಾದ ಹೋರಾಟಗಳನ್ನು ಮಾಡಿರ್ತಕ್ಕಂಥ ನಮ್ಮ ಮನವಿಗಳನ್ನು ಸ್ಪಂದಿಸಿ ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಕೈಗೊಳ್ತೀನಿ ಅಂತ ಹೇಳಿರ್ತಕ್ಕಂಥ ಅಧಿಕಾರಿಗಳು ಇವತ್ತಿನ ದಿವಸ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಯಾಕೆ ನಿಮ್ಗೇನು ಸಂಬಳ ಕೊಡಲ್ವಾ? ಮಾಸಿಕ ವಾರ ಸಂಬಳಗಳನ್ನು ನಿಗದಿಪಡಿಸಿಲ್ವಾ? ಕಣ್ಣಿಗೆ ನಿದ್ದೆ ಇಲ್ಲದೆ ನೀವು ವಿದ್ಯಾಭ್ಯಾಸಗಳು ಮಾಡಿದ್ದೀರಾ, ನಿಮಗೆ ನಾವು ವೆಲ್ ಆ್ಯಂಡ್ ವಿಶ್, ನಿಮ್ಗೆ ಸ್ವಾಗತ ಕೋರ್ತೀವಿ. ಆ ವಿದ್ಯಾಭ್ಯಾಸಕ್ಕೆ ತಕ್ಕಂಥ ಹುದ್ದೆಗಳನ್ನು ಪಡೆದಿದ್ದೀರಾ, ಅದಕ್ಕೂ ಸ್ವಾಗತ ಕೋರ್ತೀವಿ. ಹುದ್ದೆಗೆ ತಕ್ಕಂಥ ಸಂಭಾವನೆಗಳನ್ನು ಪಡಿತಾ ಇದ್ದೀರಾ, ನಾಚಿಕೆ ಆಗಲ್ವ ಸಾರ್ವಜನಿಕರು ಬಂದಿರತಕ್ಕಂಥ ಹಣವನ್ನು ಕಬಳಿಸಲಿಕ್ಕೆ? ಅದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಬಂದಿರತಕ್ಕಂಥ ಅನುದಾನವನ್ನು ಕಬಳಿಸಲಿಕ್ಕೆ ನಾಚಿಕೆ ಆಗಲ್ವಾ? ಆದ ಕಾರಣದಿಂದಾಗಿ ಇವತ್ತಿನ ದಿವಸ ಈ ಎಲ್ಲ ನನ್ನ ಅಕ್ಕ ತಂಗಿಯರ ಹೋರಾಟ, ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ಜಿಲ್ಲಾ ಅಧ್ಯಕ್ಷರಾದಂಥ ಉಮಾರಾಣಿ ಸಹ ಅವರವರ ಮೇಡಮ್ನವರ ನೇತೃತ್ವದಲ್ಲಿ ಇವತ್ತೊಂದು ದಿವಸ ನಾವು ಮಹಿಳಾ ಹೋರಾಟವನ್ನು ಮಾಡಿದ್ದೀವಿ. ನಮ್ಮ ಈ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರು ಯುವ ಘಟಕ ಚಿಂಟು ಆರ್ಟ್ಸ್ ಜಿ ರಾಮಚಂದ್ರ ಅವರು ಬಂದಿದ್ದಾರೆ, ನಮ್ಮ ಕರ್ನಾಟಕ ಮಂಜುನಾಥ್ ಅವರು ಬಂದಿದ್ದಾರೆ. ಈ ಒಂದು ಹೋರಾಟ, ಈ ಒಂದು ಕಾರ್ಯಕ್ರಮ ಇವತ್ತು ದಿವಸ ನಮ್ಮ ಕೋಲಾರ ಜಿಲ್ಲಾಧ್ಯಕ್ಷರಾದ ವಿ ಅಮರೇಶ್ವರವರ ನೇತೃತ್ವ ಮತ್ತು ಉಮಾರಾಣಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಅವರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಜೈ ಭೀಮ್ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಮ್ಮ ಒಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಂತ ನಮ್ಮ ಪಿ ನಾರಾಯಣ ಅವರು ಆಗಮಿಸಿದ್ದಾರೆ. ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೃಷ್ಣಮೂರ್ತಿ ಅವರು ಆಗಮಿಸಿದ್ದಾರೆ. ನಮ್ಮ ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ತಿಪ್ಪಯ್ಯ, ನಮ್ಮ ಬಂಗಾರಪೇಟೆ ತಾಲೂಕು ಕಾರ್ಯದರ್ಶಿಗಳಾದಂಥ ಶಂಕರ್ನಾಗ್ ಪಾಟೀಲ್ ಐನೂರು ಐ ಇನ್ನು ಇಪ್ಪತ್ತೆರಡು ಖಾಲಿ ನಿವೇಶನಗಳು ಮತ್ತು ನೂರ ಒಂದು ಎಕರೆಗಳನ್ನು ಇವರು ಜಮೀನನ್ನು ಖರೀದಿ ಮಾಡಿದ್ದಾರೆ. ಈ ಒಂದು ವಿಜೇಂದ್ರ ಪಾಟೀಲ್ ಮತ್ತು ಅವರ ಧರ್ಮಪತ್ನಿಯಾದಂಥ ಏಡಿ, ಇಬ್ಬರು ಏಡಿನೇ. ಇವರು ಇಲ್ಲಿ ಕೋಲಾರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು, ಅವರು ವಿಜೇಂದ್ರ ಪಾಟೀಲ್, ಅವರ ಧರ್ಮಪತ್ನಿಯಾದಂಥ ವೀಣಾರವರು ಮಾಲೂರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು, ಅಲ್ಲಿ ಮುಳಬಾಗಿಲಲ್ಲಿ ಇವಾಗಿ ಕೆಲಸ ಮಾಡಿರ್ತಕ್ಕಂಥ ಸರ್ವೇಶ್ ಅವರು, ಅವರೆಲ್ಲ ಸರ್ವನಾಶ ಮಾಡೋಕ್ಕಿದ್ದಾನೆ ಪಶುವೈದ್ಯ ಇಲಾಖೆಯಲ್ಲಿ. ಅಥವಾ ಹೋಮ್ ಡಿಪಾರ್ಟ್ಮೆಂಟ್ ಬಂದು ಹೋಮ್ ಡಿಪಾರ್ಟ್ಮೆಂಟ್ ಬಂದು ಪಶುವೈದ್ಯ ಇಲಾಖೆ ಈಗ ಇ ಒ ಆಗಿದ್ದಾನೆ. ಬಿ ಜೆ ಪಿ ಸರ್ಕಾರ ಬಂದರೆ ನಮ್ಮ ಅಪ್ಪ ಅಂತಾನೆ, ಕಾಂಗ್ರೆಸ್ ಸರ್ಕಾರ ಬಂದರೆ ನಮ್ಮ ಮಾವ ಅಂತಾನೆ, ಜೆ ಡಿ ಎಸ್ ಸರ್ಕಾರ ಬಂದರೆ ನಮ್ಮ ನನ್ನ ಬಾಮ ಇದೆ ಅಂತಾನೆ. ಇಂಥ ನಾಚಿಕೆ ಇಲ್ಲದ ಸರ್ವೇಶ್ ಮತ್ತು ಮಾಧ್ಯಮದ ಮಿತ್ರರ ಮೇಲೆ ಕಂಪ್ಲೇಂಟ್ ಕೊಡೋದು ಬೇರೆ. ನಾಚಿಕೆ ಆಗ್ಬೇಕು ಸರ್ವೇಶ್ಗೆ. ಥೂ, ನೀನು ಎಂಥ ನಾಚಿಕೆ ಇಲ್ಲದ ಒಬ್ಬ ಈವ ಸರ್ವೇಶ್, ನಿಮ್ಗೆ ಈವ ಅನ್ನೋದಕ್ಕೆ ನಮಗೆ ನಾಯಕ ಆಗಲ್ಲ. Unlike one bit person of the evil Sarvesh ಅಂತ ಇಂಥ ಹಗರಣಕೋರ ಅಧಿಕಾರಿಗಳ ವಿರುದ್ಧ ಇದು ನನ್ನ ಕೋಲಾರ ಜಿಲ್ಲೆಯಲ್ಲಿ ಅಂತ ಕೋಲಾರ ಪಶುವೈದ್ಯ ಇಲಾಖೆ ಉಪನಿರ್ದೇಶಕರ ಕಚೇರಿಯ ಮುಂದೆ ನಾನು ಇದು ಮೊದಲನೇ ಹಂತದ ಹೋರಾಟ. ಅದು ಮುಳಬಾಗಿಲು ತಾಲೂಕು ಸಹಾಯಕ ನಿರ್ದೇಶಕಿಯಾದಂಥ ಅನುರಾಧರವರು ಮಾಡಿರ್ತಕ್ಕಂಥ ಹಗರಣಗಳನ್ನು ನಾವು ಮನವಿಯಲ್ಲಿ ಮುದ್ರಣ ಮಾಡಿರೋದಿದೆ. ಆ ಮುದ್ರಣದೊಂದಿಗೆ ನಾವು.